ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ, ರಾಜಾಜಿನಗರದಲ್ಲಿ ಯೋಗ ಶಿಕ್ಷಕಿಯಾಗಿ ಬಹಳ ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ಕಳೆದ ವರ್ಷ ಡಾಕ್ಟರ್ ಬಸವರಾಜ್ ಅವರ ಹತ್ರ TEM ಕ್ಲಾಸಿಗೆ ಸೇರಿಕೊಂಡೆ. ಆಗ ನನಗೆ ಅರ್ಥ ಆಗ್ತಾ ಹೋಯಿತು ಹೇಗೆ ನಾವು ಸಹಜ ಜೀವನದಲ್ಲಿ ಯಾವ ರೀತಿ ಕಾಯಿಲೆಗಳಿಂದ ದೂರ ಮಾಡ್ಕೊಳ್ಬಹುದು, ಮತ್ತೆ ಆಕ್ಯುಪ್ರೆಷರ್ನಿಂದ ಈವನ್ ಕ್ರಾನಿಕ್ ಡಿಸೀಸಸ್ ಕೂಡ ಯಾವ ರೀತಿ ಗುಣ ಮಾಡ್ಕೊಳ್ಬಹುದು ಅಂತ ಹೇಳಿ ಅವರು ಬಹಳ ಚೆನ್ನಾಗಿ ವಿವರಣೆಯನ್ನ ಕೊಡ್ತಾರೆ. ಅವರ ಒಂದು ಪ್ರಭುತ್ವ, ಈ ಒಂದು ವಿಷಯದ ಮೇಲಿರ್ತಕ್ಕಂಥ ಪ್ರಭುತ್ವ ನಿಜಕ್ಕೂ ಆಶ್ಚರ್ಯಕರ. ಆಹಾರವನ್ನ ಹೇಗೆ ನಾವು ಪರಿಪಾಲಿಸಬೇಕು, ಪರಂಪರೆಯಿಂದ ಬಂದಿರತಕ್ಕಂಥ ಒಂದು ಆಹಾರ ಪದ್ಧತಿಗಳನ್ನ ಹೇಗೆ ಪರಿಪಾಲಿಸಬೇಕು. ನಾನು ಕೂಡ ಸ್ವಲ್ಪ ಮಟ್ಟಿಗೆ ಚಿಕಿತ್ಸೆಯನ್ನ ಮಾಡಿದಾಗ ಇಷ್ಟು ಚೆನ್ನಾಗಿ ಇದರ ಫಲಿತಾಂಶ ಬರ್ತಾ ಇದೆ ಅಂತ ಹೇಳಿ ಕೆಲವು ಸರಿ ಅಂತೂ ಆಶ್ಚರ್ಯವಾಯಿತು. ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಾವು ಹೇಗೆ ಕಾಯಿಲೆಗಳನ್ನ ಗುಣ ಮಾಡಬಹುದು ಅನ್ನುವ ವಿವರಣೆಯನ್ನ ಅವರ ಬಾಯಿಂದನೇ ಕೇಳಬೇಕು. He is the master of acupressure. ಇದು ನನ್ನ ಒಂದು ಭಾವನೆ. ಹೀಗಾಗಿ ನಾವು ಬಸವ ಆಕ್ಯು ಅಕಾಡೆಮಿಯ ಸಹಯೋಗದಲ್ಲಿ ರಾಮ ಮಂದಿರದಲ್ಲಿ 23ನೇ ತಾರೀಕು, ಇದೇ ತಿಂಗಳು 23ನೇ ತಾರೀಕು ಭಾನುವಾರ 9:30ರಿಂದ 3 ಗಂಟೆವರೆಗೂ ಉಚಿತವಾದ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಸ್ವಾಗತ, ಮತ್ತು ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ ಈ ಮೂಲಕ. ಧನ್ಯವಾದಗಳು.